ಓಂ ಶಾಂತಿ. 27/7 ಬಾಬೋರ ಮಹಾವಾಕ್ಯಗಳು. ಬಾಬಾ ತಿಳಿಸ್ಕೊಡ್ತಾ ಇದ್ದಾರೆ, ಮಧುರ ಮಕ್ಕಳೇ, ತಂದೆ ಸಮಾನ ದಯಾಹೃದಯಿ ಮತ್ತು ಕಲ್ಯಾಣಕಾರಿಗಳು ಆಗಿರಿ. ತಿಳುವಳಿಕೆಯುಳ್ಳವರು ಯಾರಿದ್ದಾರೆ ಅವರು ಸ್ವಯಂ ಪುರುಷಾರ್ಥವನ್ನ ಮಾಡುತ್ತಾರೆ, ಅನ್ಯರಿಗೂ ಮಾಡಿಸುತ್ತಿರುತ್ತಾರೆ. ಪ್ರಶ್ನೆ: ನೀವು ಮಕ್ಕಳು ತಮ್ಮ ಶಿಕ್ಷಣದೊಂದಿಗೆ ಯಾವುದನ್ನ ಚೆಕಿಂಗ್ ಮಾಡಿಕೊಳ್ಳಬೇಕು? ನಿಮ್ಮ ಪುರುಷಾರ್ಥ ಏನಾಗಿದೆ? ಬಾಬಾ ತಿಳಿಸ್ತಾರೆ, ಶಿಕ್ಷಣದಿಂದ ನೀವು ಚೆಕಿಂಗ್ ಮಾಡಿಕೊಳ್ಳಬಹುದು. ನಾವು ಉತ್ತಮ ಪಾರ್ಟ್ ಅನ್ನ ಮಾಡ್ತಾ ಇದ್ದೇವೆ ಅಥವಾ ಮಧ್ಯಮನು ಕನಿಷ್ಠನು. ಎಲ್ಲದಕ್ಕಿಂತ ಉತ್ತಮ ಪಾತ್ರ ಯಾರದ್ದು ಅಂತ ಹೇಳಿದ್ರೆ ಯಾರು ಅನ್ಯರಿಗೂ ಕೂಡ ಉತ್ತಮರನ್ನಾಗಿ ಮಾಡ್ತಾರೆ, ಅಂದ್ರೆ ಸರ್ವಿಸ್ ಮಾಡಿ ಬ್ರಾಹ್ಮಣರನ್ನ ವೃದ್ಧಿ ಮಾಡ್ತಾರೆ, ಅವರದ್ದು ಎಲ್ಲದಕ್ಕಿಂತ ಉತ್ತಮ ಪಾರ್ಟ್ ಎಂದು ಹೇಳಲಾಗ್ತದೆ. ನಿಮ್ಮದು ಪುರುಷಾರ್ಥ ಹಳೆಯದನ್ನೆಲ್ಲ ಬಿಟ್ಟು ಹೊಸದನ್ನ ತೆಗೆದುಕೊಳ್ಬೇಕಾಗಿದೆ. ಯಾವಾಗ ಆತ್ಮ ಪವಿತ್ರವಾಗ್ತದೆ ಆಗ ಹೊಸ ಜಗತ್ತು ಪವಿತ್ರತೆಯ ಉಳ್ಳಂಥ ಶರೀರ ನಿಮ್ಮದು ಸಿಗತ್ತೆ. ಓಂ ಶಾಂತಿ. ಮಕ್ಕಳು ಎರಡೂ ಕಡೆಗಳಿಂದ ಸಂಪಾದನೆಯನ್ನ ಮಾಡ್ಕೊಳ್ತಾ ಇದ್ದೀರಿ. ಒಂದು ಕಡೆ ನೆನಪಿನ ಯಾತ್ರೆಯಿಂದ ಸಂಪಾದನೆ, ಮತ್ತೊಂದು 84 ಜನ್ಮದ ಚಕ್ರದ ಜ್ಞಾನದ ಸ್ಮರಣೆ ಮಾಡೋದ್ರಿಂದ ಸಂಪಾದನೆ. ಇದಕ್ಕೆ ಹೇಳಲಾಗ್ತದೆ ಡಬಲ್ ಸಂಪಾದನೆ. ಅಜ್ಞಾನ ಕಾಲದಲ್ಲೂ ಕೂಡ ಅಲ್ಪಕಾಲದ ಕ್ಷಣಭಂಗುರ ಸಿಂಗಲ್ ಸಂಪಾದನೆ ಇದೆ. ಇದು ನಿಮ್ಮದು ನೆನಪಿನ ಯಾತ್ರೆ ಸಂಪಾದನೆ ಬಹಳ ದೊಡ್ಡದಿದೆ. ಆಯಸ್ಸು ಕೂಡ ಬಹಳ ದೀರ್ಘ ಇದೆ. ಪವಿತ್ರರೂ ಆಗಿರ್ತೀರಿ. ಎಲ್ಲ ದುಃಖಗಳಿಂದ ಬಿಡುಗಡೆಯಾಗುವಿರಿ. ಬಹಳ ದೊಡ್ಡ ಸಂಪಾದನೆಯಾಗಿದೆ. ಸತ್ಯುಗದಲ್ಲಿ ಆಯಸ್ಸು ಕೂಡ ದೀರ್ಘವಾಗಿರ್ತದೆ. ದುಃಖದ ಹೆಸರು ಕುರುಹು ಇರೋದಿಲ್ಲ, ಏಕೆಂದರೆ ಅಲ್ಲಿ ರಾವಣನ ರಾಜ್ಯವೇ ಇಲ್ಲ. ಅಜ್ಞಾನ ಕಾಲದಲ್ಲಿ ಶಿಕ್ಷಣದ ಅಲ್ಪಕಾಲದ ಸುಖ ಇರತ್ತೆ. ಇನ್ನೊಂದು ಶಿಕ್ಷಣದ ಸುಖ ಶಾಸ್ತ್ರ ಓದುವಂಥವರಿಗೂ ಕೂಡ ಸಿಗತ್ತೆ. ಬಾಬಾ ಹೇಳುತ್ತಾರೆ, ಅವರಿಂದ ಅನುಯಾಯಿಗಳಿಗಂತೂ ಯಾವುದೇ ಲಾಭ ಇಲ್ಲ, ಅನುಯಾಯಿಗಳಂತೂ ಇಲ್ಲ. ಏಕೆಂದರೆ ಅದಂತೂ ಅವರು ಡ್ರೆಸ್ ಆದಿ ಬದಲಾವಣೆ ಮಾಡ್ತಾ ಮನೆ ಪರಿವಾರವನ್ನ ಬಿಡ್ತಾ ಫಾಲೋವರ್ಸ್ ಆಗೋದಿಕ್ಕೆ ಹೇಗೆ ಸಾಧ್ಯ? ಬಾಬಾ ಹೇಳುತ್ತಾರೆ, ಅಲ್ಲಿಯಂತೂ ಶಾಂತಿ ಪವಿತ್ರತೆ ಎಲ್ಲವೂ ಇರ್ತದೆ. ಇಲ್ಲಿ ಅಪವಿತ್ರರಾಗಿರುವ ಕಾರಣ ಮನೆ ಮನೆಗಳಲ್ಲಿ ಎಷ್ಟೊಂದು ಅಶಾಂತಿ ಇದೆ. ನಿಮಗೆ ತಂದೆಯಿಂದ ಈಶ್ವರನ ಮತ ಸಿಗ್ತಾ ಇದೆ. ಈಗ ನೀವು ತಮ್ಮನ್ನು ತಂದೆಯನ್ನು ನೆನಪು ಮಾಡಬೇಕು. ತಮ್ಮನ್ನ ಈಶ್ವರಿಯ ಸರ್ಕಾರದವರಂತ ತಿಳ್ಕೊಳ್ಬೇಕು. ಆದ್ರೆ ನೀವಾಗಿದ್ದೀರಿ ಗುಪ್ತ. ಮನಸ್ಸಿನಲ್ಲಿ ಎಷ್ಟು ಖುಷಿ ಆಗ್ಬೇಕಾಗಿದೆ. ಈಗ ನಾವು ಶ್ರೀಮತದ ಅನುಸಾರ ನಡೀತಾ ಇದ್ದೇವೆ. ಅವರದ್ದು ಶಕ್ತಿಯಿಂದ ಸತೋಪ್ರಧಾನ ಆಗ್ತಾ ಇದ್ದಾರೆ.
ಬಾಬಾ ಹೇಳುತ್ತಾರೆ, ಇಲ್ಲಿಯಂತೂ ಯಾವುದೇ ರಾಜ್ಯ ಭಾಗ್ಯವನ್ನ ಪಡ್ಕೊಳ್ಳೋದಿಲ್ಲ. ನಮ್ಮದು ರಾಜ್ಯ ಭಾಗ್ಯ ಆಗತ್ತೆ ಹೊಸ ಜಗತ್ತಿನಲ್ಲಿ. ಈಗ ಅದರ ಒಂದು ಹೊಸ ರಾಜಧಾನಿ ಆಗ್ತಾ ಇದೆ ಅನ್ನೋದೀಗ ಗೊತ್ತಾಗ್ತಾ ಇದೆ. ಬಾಬಾ ಹೇಳುತ್ತಾರೆ, ಈ ಲಕ್ಷ್ಮೀನಾರಾಯಣರು 84 ಜನ್ಮದ ಕತೆ ಈಗ ನೀವು ತಿಳಿಸ್ಕೊಡ್ತೀರಿ. ಬಲೆ ಯಾವುದೇ ಮನುಷ್ಯ ಮಾತ್ರ ಇರಬಹುದು, ಎಂಥದ್ದೇ ಯಾವುದೇ ಓದುವಂಥವ್ರಿರಬಹುದು, ಆದರೆ ಒಬ್ಬರಿಗೂ ಕೂಡ ಇದು ಈ ರೀತಿ ಗೊತ್ತಿಲ್ಲ. ನಾವು 84 ಜನ್ಮದ ಕಥೆಯನ್ನ ಅವರಿಗೆ ತಿಳಿಸ್ಕೊಡ್ತೇವೆ. ನಿಮ್ಮ ಬುದ್ಧಿಯಲ್ಲಿ ಈಗ ಸ್ಮೃತಿ ಇದೆ, ವಿಚಾರ ಸಾಗರ ಮಂಥನವನ್ನ ಮಾಡ್ತೀರಿ. ಈಗ ನೀವು ಜ್ಞಾನ ಸೂರ್ಯವಂಶಿಗಳಾಗಿದ್ದೀರಿ. ನಂತರ ಸತ್ಯುಗದಲ್ಲಿ ಹೇಳಲಾಗ್ತದೆ ವಿಷ್ಣು ವಂಶಸ್ಥರು. ಜ್ಞಾನ ಸೂರ್ಯ ಪ್ರಕಟ. ಈ ಒಂದು ಸಮಯ ನಿಮಗೆ ಜ್ಞಾನ ಸಿಗ್ತಾ ಇದೆ ಅಲ್ಲವೇ? ಜ್ಞಾನದಿಂದಲೇ ಸದ್ಗತಿಯಾಗತ್ತೆ. ಅರ್ಧ ಕಲ್ಪ ಜ್ಞಾನ ನಡೆಯತ್ತೆ, ನಂತರ ಅರ್ಧ ಕಲ್ಪ ಅಜ್ಞಾನ ಆಗತ್ತೆ. ಇದು ಕೂಡ ಡ್ರಾಮಾದಲ್ಲಿ ನೋಂದಾಯಿಸಲ್ಪಟ್ಟಿದೆ. ನೀವು ಈಗ ತಿಳುವಳಿಕೆಯುಳ್ಳವರಾಗ್ತಾ ಇದ್ದೀರಾ. ಎಷ್ಟು ನೀವು ತಿಳುವಳಿಕೆಯುಳ್ಳವರಾಗ್ತೀರಿ, ಬೇರೆಯವರನ್ನು ತಮ್ಮ ಸಮಾನ ಮಾಡುವಂತ ಪುರುಷಾರ್ಥವನ್ನ ಮಾಡಬೇಕಾಗಿದೆ. ನಿಮ್ಮ ತಂದೆ ದಯಾಹೃದಯಿ ಕಲ್ಯಾಣಕಾರಿ ಆಗಿದ್ದಾರೆ ಅಂದ ಮೇಲೆ ಮಕ್ಕಳನ್ನೂ ಕೂಡ ಅದೇ ರೀತಿಯಾಗಿ ಮಾಡ್ತಾ ಇದ್ದಾರೆ. ಬಾಬಾ ಹೇಳುತ್ತಾರೆ, ಮಕ್ಕಳೇ ಕಲ್ಯಾಣಕಾರಿ ಆಗ್ಲಿಲ್ಲ ಅಂದ್ರೆ ಅವರಿಗೆ ಏನಂತ ಹೇಳಲಾಗ್ತದೆ? ಗಾಯನವೂ ಇದೆ, ಸಾಹಸ ಮಕ್ಕಳದ್ದು, ಸಹಾಯ ತಂದೆಯದ್ದು, ಇದಂತೂ ಅವಶ್ಯ ಬೇಕಾಗಿದೆ. ಇಲ್ಲ ಅಂದ್ರೆ ಆಸ್ತಿಯನ್ನ ಹೇಗೆ ಪಡೆಯುವುದು? ಸೇವೆಯ ಸರ್ವೀಸ್ನ ಅನುಸಾರವಂತೂ ಆಸ್ತಿ ಪಡ್ಕೊಳ್ತಾ ಇದ್ದೀರಿ. ಈಶ್ವರಿಯ ಮಿಷನ್ ಆಗಿದೆ ಅಲ್ವೇ? ಹೇಗೆ ಕ್ರಿಶ್ಚಿಯನ್ ಮಿಷನ್, ಇಸ್ಲಾಮಿ ಮಿಷನ್ ಇರ್ತದೆ, ಅವರು ತಮ್ಮ ಧರ್ಮವನ್ನ ಹೆಚ್ಚಿಗೆ ಮಾಡ್ತಾರೆ. ನೀವು ನಿಮ್ಮ ಬ್ರಾಹ್ಮಣ ಧರ್ಮ ಮತ್ತು ದೈವಿ ಧರ್ಮವನ್ನ ಹೆಚ್ಚಿಸ್ತಾ ಇದ್ದೀರಿ. ಡ್ರಾಮಾ ಅನುಸಾರ ನೀವು ಮಕ್ಕಳು ಅವಶ್ಯವಾಗಿ ಸಹಯೋಗಿಗಳು ಆಗುವಿರಿ. ಕಲ್ಪದ ಹಿಂದೆ ಯಾರು ಪಾರ್ಟನ್ನ ಮಾಡಲಾಗಿತ್ತು ಅವರು ಅವಶ್ಯವಾಗಿ ಮಾಡ್ತಾರೆ. ಬಾಬಾ ಹೇಳುತ್ತಾರೆ, ನೀವು ಈಗ ನೋಡ್ತಾ ಇದ್ದೀರಿ, ಪ್ರತಿಯೊಬ್ಬರದು ಕೂಡ ಪಾರ್ಟ್ ಉತ್ತಮ, ಮಧ್ಯಮ, ಕನಿಷ್ಠ ಪಾತ್ರವನ್ನ ಅಭಿನಯಿಸ್ತಾ ಇದ್ದಾರೆ. ಎಲ್ಲದಕ್ಕಿಂತ ಉತ್ತಮವಾದ ಪಾತ್ರವನ್ನ ಯಾರು ಮಾಡ್ತಾರೆ ಅಂದ್ರೆ ಯಾರು ಉತ್ತಮ ಆಗುವಂಥವರಿದ್ದಾರೆ ಅವರೇ ಮಾಡುತ್ತಾರೆ. ಅಂದಾಗ ಎಲ್ಲರೂ ಕೂಡ ತಂದೆ ಪರಿಚಯವನ್ನ ಎಲ್ಲರಿಗೂ ಕೊಡಬೇಕು, ಆದಿ ಮಧ್ಯ ಅಂತ್ಯದ ರಹಸ್ಯವನ್ನ ತಿಳಿಸ್ಕೊಡ್ಬೇಕು. ಋಷಿ ಮುನಿ ಮುಂತಾದವುಗಳು ಕೂಡ ಗೊತ್ತಿಲ್ಲ ಗೊತ್ತಿಲ್ಲ ಅಂತ ಹೇಳ್ತಾ ಬಂದ್ರು. ನಂತರ ಹೇಳಿದ್ರು ಸರ್ವವ್ಯಾಪಿ ಅಂತ ಹೇಳಿ. ಏನನ್ನೂ ಸರಿಯಾಗಿ ತಿಳ್ಕೊಂಡೇ ಇಲ್ಲ. ಡ್ರಾಮಾನುಸಾರ ಆತ್ಮದ ಬುದ್ಧಿಯೂ ತಮೋ ಪ್ರಧಾನ ಆಗಿದೆ, ಶರೀರದ ಬುದ್ಧಿಯೂ ಕೂಡ ಶರೀರದ ಬುದ್ಧಿ ಅಂತ ಹೇಳೋದಿಲ್ಲ. ಆತ್ಮದಲ್ಲಿಯೇ ಮನಸ್ಸು ಬುದ್ಧಿ ಇದೆ. ಇದು ಚೆನ್ನಾಗಿ ತಿಳ್ಕೊಂಡು ಬೇರೆ ಮಕ್ಕಳಿಗೂ ತಿಳಿಸ್ಕೊಡ್ಬೇಕಾಗಿದೆ. ನಂತರ ತಿಳ್ಕೊಳ್ಬೇಕಾಗ್ತದೆ. ಆ ಜನರು ಶಾಸ್ತ್ರ ಮುಂತಾದವುಗಳನ್ನ ಓದೋದಿಕ್ಕೋಸ್ಕರ ಎಷ್ಟು ದೊಡ್ಡ ಒಂದು ಅಂಗಡಿಯನ್ನ ಓಪನ್ ಮಾಡ್ತಾರೆ. ನಿಮ್ಮದು ಕೂಡ ಇದು ಅಂಗಡಿಯಾಗಿದೆ. ದೊಡ್ಡ ದೊಡ್ಡ ಊರಿನಲ್ಲಿ ದೊಡ್ಡ ದೊಡ್ಡ ಅಂಗಡಿಗಳು ಇರಬೇಕು. ಮಕ್ಕಳು ಯಾರೆಲ್ಲ ತೀವ್ರ ಇದ್ದಾರೆ ಅವರ ಬಳಿ ಖಜಾನೆಗಳು ಕೂಡ ಬಹಳಷ್ಟು ಇರತ್ತೆ. ಇಷ್ಟೊಂದು ಖಜಾನೆ ಇಲ್ಲ ಅಂತಂದ್ರೆ ಏನನ್ನೂ ಕೊಡಲು ಸಾಧ್ಯವಾಗುವುದಿಲ್ಲ.
ಧಾರಣೆಯಂತೂ ನಂಬರ್ ವಾರ್ ಆಗ್ತಾ ಇರತ್ತೆ. ಮಕ್ಕಳು ಚೆನ್ನಾದ ರೀತಿಯಲ್ಲಿ ಧಾರಣೆ ಮಾಡ್ಕೊಳ್ಬೇಕಾಗಿದೆ. ಯಾರಿಗೆ ಬೇಕಾದ್ರೂ ತಿಳಿಸ್ಕೊಡ್ಬಹುದು. ಮಾತು ಯಾವುದೇ ದೊಡ್ಡದ್ದಿಲ್ಲ, ಸೆಕೆಂಡಿನ ಮಾತಾಗಿದೆ. ತಂದೆಯಿಂದ ಆಸ್ತಿಯನ್ನ ಪಡ್ಕೊಳ್ಬೇಕು. ನೀವಾತ್ಮಗಳೇ ತಂದೆಯನ್ನ ಗುರುತಿಸ್ತೀರಿ, ಬೇಹದ್ದಿನ ಮಾಲೀಕರು ಆಗಿರುವಿರಿ. ಮಾಲೀಕರು ನಂಬರ್ ವಾರ್ ಆಗ್ತಾರೆ. ರಾಜನೂ ಮಾಲೀಕ, ಪ್ರಜೆನೂ ಹೇಳ್ತಾನೆ ನಾನೂ ಮಾಲೀಕ. ಇದು ಕೂಡ ಎಲ್ಲರೂ ಹೇಳ್ತಾರೆ ನಾವು ಭಾರತವಾಸಿಗಳು. ನೀವು ಹೇಳ್ತೀರಿ ಶ್ರೀಮತದ ಅನುಸಾರ ನಾವು ನಮ್ಮ ಸ್ವರ್ಗ ಸ್ಥಾಪನೆಯನ್ನ ಮಾಡ್ತಾ ಇದ್ದೇವೆ. ನಂತರ ಸ್ವರ್ಗದಲ್ಲಿಯೂ ರಾಜಧಾನಿ ಇದೆ. ಅನೇಕ ಪ್ರಕಾರದ ಪದವಿಗಳು ಇದೆ. ಪುರುಷಾರ್ಥ ಅವಶ್ಯ ಮಾಡಬೇಕಾಗಿದೆ ಶ್ರೇಷ್ಠ ಪದವಿಯನ್ನ ಪಡೆದುಕೊಳ್ಳುವುದಕ್ಕೋಸ್ಕರ. ತಂದೆ ಹೇಳ್ತಾರೆ, ಎಷ್ಟು ಈಗ ಪುರುಷಾರ್ಥ ಮಾಡಿ ಪದವಿಯನ್ನ ಪಡ್ಕೊಳ್ತೀರಿ, ಅವರೇ ಕಲ್ಪ ಕಲ್ಪಾಂತರಕ್ಕೂ ಅದೇ ರೀತಿಯಾಗಿ ಪದವಿಯನ್ನ ಪಡ್ಕೊಳ್ತಾರೆ. ಪರೀಕ್ಷೆಯಲ್ಲಿ ಯಾರೂ ಕೂಡ ಕಡಿಮೆ ಅಂಕಗಳದು ಆಗಿದ್ರೆ ಅವರು ಹಾರ್ಟ್ ಫೇಲ್ ಆಗಿಬಿಡುತ್ತಾರೆ. ಬಾಬಾ ಹೇಳುತ್ತಾರೆ, ಇದಂತೂ ಬೇಹದ್ದಿನ ಮಾತಾಗಿದೆ. ಪೂರ್ಣ ಪುರುಷಾರ್ಥ ಮಾಡಲಿಲ್ಲವೆಂದರೆ ಅವರು ಬೇಸರಗೊಂಡು ಬಿಡುತ್ತಾರೆ, ಶಿಕ್ಷೆಯನ್ನು ತಿನ್ನಬೇಕಾಗುತ್ತದೆ. ಆ ಸಮಯದಲ್ಲಿ ಮಾಡಲು ಏನು ಸಾಧ್ಯ? ಏನೂ ಮಾಡಲು ಆಗುವುದಿಲ್ಲ. ಆತ್ಮ ಏನು ಮಾಡುತ್ತದೆ? ಆ ಜನರಂತೂ ಜೀವಘಾತ ಮಾಡಿಕೊಳ್ಳುತ್ತಾರೆ, ಮುಳುಗುತ್ತಾರೆ. ಇಲ್ಲಿ ಯಾವುದೇ ಘಾತವನ್ನ ಮಾಡಿಕೊಳ್ಳುವಂತಹ ಮಾತಿಲ್ಲ. ಆತ್ಮಘಾತ ಆಗುವುದೇ ಇಲ್ಲ. ಆತ್ಮ ಅವಿನಾಶಿಯಾಗಿದೆ. ಬಾಕಿ ಶರೀರವಂತೂ ವಿನಾಶ ಆಗಿದೆ. ಇದರಿಂದಲೇ ನಿಮ್ಮ ಪಾರ್ಟ್ ನಡೀತಾ ಇದೆ. ಈಗ ನೀವು ಪುರುಷಾರ್ಥ ಮಾಡ್ತಾ ಇರುವಿರಿ. ಈ ಹಳೆಯ ಶರೀರವನ್ನ ಕಳಚಿ ಹೊಸ ದೈವಿ ಶರೀರವನ್ನ ತೆಗೆದುಕೊಳ್ತೇವೆ. ಇದು ಯಾರು ಹೇಳ್ತಾ ಇರೋದು? ಆತ್ಮನೇ ಈ ಮಾತನ್ನ ಹೇಳ್ತಾ ಇದೆ. ಹೇಗೆ ಮಕ್ಕಳು ಹೇಳ್ತಾರೆ ಅಲ್ವಾ, ನಮಗೆ ಹೊಸ ಬಟ್ಟೆ ಕೊಡಿ ಅಂತ ಹೇಳಿ. ನಾವು ಆತ್ಮಗಳು ಕೂಡ ಹೊಸ ಶರೀರ ಅನ್ನುವಂತ ವಸ್ತ್ರವನ್ನ ತಗೊಳ್ತೇವೆ. ಬಾಬಾ ಹೇಳ್ತಾರೆ, ನಿಮ್ಮದು ಆತ್ಮ ಹೊಸದಾಗ್ತಾ ಇದೆ ಅಂದಾಗ ಶರೀರವೂ ಕೂಡ ಹೊಸದು ಬೇಕು, ಆಗ ಶೋಭಾಯಮಾನವಾಗಿರತ್ತೆ. ಆತ್ಮ ಪವಿತ್ರ ಆಗಿರೋದ್ರಿಂದ ಐದೂ ತತ್ವಗಳು ಕೂಡ ಹೊಸದಾಗಿ ಬಿಡುತ್ತದೆ. ಐದೂ ತತ್ವಗಳಿಂದ ಶರೀರ ಇದು ರೆಡಿಯಾಗತ್ತೆ. ಯಾವಾಗ ಆತ್ಮ ಸತೋ ಪ್ರಧಾನ ಆಗಿ ಬಿಡತ್ತೆ, ಶರೀರವೂ ಸತೋ ಪ್ರಧಾನವಾಗಿರೋದೇ ಸಿಗತ್ತೆ. ಆತ್ಮ ತಮೋ ಪ್ರಧಾನ ಆದಾಗ ಶರೀರವೂ ತಮೋ ಪ್ರಧಾನವಾಗ್ಬಿಡತ್ತೆ. ಈಗ ಇಡೀ ಜಗತ್ತು ಒಂದು ತಮೋ ಪ್ರಧಾನ ಜಗತ್ತಾಗಿದೆ. ದಿನ ಪ್ರತಿದಿನ ಜಗತ್ತು ಹಳೇದಾಗ್ತಾ ಬೀಳ್ತಾನೇ ಇದೆ. ಹೊಸದ್ರಿಂದ ಹಳೇದು ಪ್ರತಿಯೊಂದು ವಸ್ತುಗಳು ಆಗತ್ತೆ. ಹಳೆಯದ್ದಂತೂ ಇದೆ, ನಂತರ ಎಲ್ಲವೂ ವಿನಾಶವಾಗತ್ತೆ. ಸಾರಿ ಇಡೀ ಸೃಷ್ಟಿಯಿದ್ದು ಪ್ರಶ್ನೆಯಾಗಿದೆ. ಹೊಸ ಜಗತ್ತನ್ನ ಸತ್ಯಯುಗ, ಹಳೆಯದನ್ನ ಕಲಿಯುಗ ಅಂತ ಹೇಳಲಾಗ್ತದೆ. ಬಾಕಿ ಈ ಸಂಗಮ ಯುಗದ ಬಗ್ಗೆ ಯಾರಿಗೂ ಕೂಡ ಗೊತ್ತೇ ಇಲ್ಲ.
ಬಾಬಾ ಹೇಳುತ್ತಾರೆ, ನಿಮ್ಗೆ ಗೊತ್ತಿದೆ, ಇದು ಹಳೆಯ ಜಗತ್ತು ಬದಲಾಗ್ತಾ ಇದೆ. ಈಗ ಬೇಹದ್ದಿನ ತಂದೆ, ತಂದೆ ಟೀಚರ್, ಗುರು ಆಗಿದ್ದಾರೆ. ಅವರ ಆದೇಶವಾಗಿದೆ ಪಾವನರಾಗಿರಿ. ಕಾಮ ಮಹಾಶತ್ರುವಾಗಿದೆ, ಅದರ ಮೇಲೆ ಗೆಲುವನ್ನ ಸಾಧಿಸಬೇಕಾಗಿದೆ. ಆಗಲೇ ಜಗಜ್ಜೀತರು ಆಗಿಬಿಡುವಿರಿ. ಜಗಜ್ಜೀತರು ಅಂದ್ರೆ ವಿಷ್ಣು ವಂಶಸ್ಥರು ಆಗಿರಿ. ಮಾತಂತೂ ಒಂದೇ ಆಗಿದೆ. ಈ ಅಕ್ಷರಗಳ ಅರ್ಥವನ್ನ ನೀವೇ ತಿಳ್ಕೊಂಡಿದ್ದೀರಿ, ಮಕ್ಕಳು ತಿಳ್ಕೊಂಡಿದ್ದೀರಿ. ನಮಗೆ ಓದಿಸುವಂತವರು ತಂದೆ ಆಗಿದ್ದಾರೆ. ಮೊದಲು ಇದು ಪಕ್ಕಾ ನಿಶ್ಚಯ ಬೇಕಾಗಿದೆ. ನಾವು ಮಕ್ಕಳು ದೊಡ್ಡವರಾಗ್ತಾ ತಂದೆಯನ್ನ ಈಗ ನೆನಪು ಮಾಡ್ತಾ ಬರ್ತೇವೆ, ನಂತರ ಟೀಚರ್, ನಂತರ ಗುರುವನ್ನ ನೆನಪು ಮಾಡ್ತೇವೆ. ಭಿನ್ನ ಭಿನ್ನ ಸಮಯದಲ್ಲಿ ಮೂರೂ ಸಂಬಂಧಗಳ ನೆನಪನ್ನ ಮಾಡ್ತೇವೆ. ಇಲ್ಲಿ ಅಂತೂ ನಿಮಗೆ ಮೂರೂರು ಜನ ಇಕ್ಕಟ್ಟೆ ಒಟ್ಟಿಗೆ ಒಂದೇ ಸಮಯದಲ್ಲಿ ಶಿವಬಾಬಾ, ತಂದೆ, ಶಿಕ್ಷಕ, ಸದ್ಗುರು ಸಿಕ್ಕಿದ್ದಾರೆ. ಅವರು ಮೂರೂ ಕೂಡ ತಂದೆ, ಶಿಕ್ಷಕ, ಗುರು ಒಬ್ಬರೇ ಆಗಿದ್ದಾರೆ. ಅವರು ವಾನಪ್ರಸ್ಥದಲ್ಲಿಯೂ ಕೂಡ ಅರ್ಥವನ್ನ ಜಗತ್ತಿನವರು ತಿಳ್ಕೊಂಡಿಲ್ಲ. ವಾನಪ್ರಸ್ಥದಲ್ಲಿ ಹೋಗ್ತಾರೆ, ಆದ್ರಿಂದ ತಿಳ್ಕೊಳ್ಳಾಗ್ತದೆ. ಗುರು ಕೂಡ ಮಾಡ್ಕೊಳ್ಬೇಕಾಗಿದೆ. 60 ವರ್ಷದ ನಂತರ ಗುರುಗಳನ್ನ ಮಾಡ್ಕೊಳ್ತಾರೆ. ಈ ಒಂದು ಕಾಯ್ದೆ ಈಗ ಬಂದಿದೆ. ಬಾಬಾ ಹೇಳುತ್ತಾರೆ, ಇವರ ಬಹಳ ಜನ್ಮಗಳ ಅಂತಿಮ ವಾನಪ್ರಸ್ಥ ಅವಸ್ಥೆಯಲ್ಲಿ ನಾನು ಇವರನ್ನ ಸದ್ಗುರು, ಇವರನ್ನ ಅಡಾಪ್ಟ್ ಮಾಡ್ಕೊಳ್ತೇನೆ. ತಂದೆನೂ ಕೂಡ ಹೇಳ್ತಾರೆ, 60 ವರ್ಷದ ನಂತರ ಸದ್ಗುರುವನ್ನ ಮಾಡ್ಕೊಂಡೆ. ಯಾವಾಗ ನಿರ್ವಾಣಧಾಮಕ್ಕೆ ಹೋಗುವಂತ ಸಮಯ ಬಂತು, ಆಗ ನಾನು ಇವರನ್ನ ಸದ್ಗುರು ಮಾಡ್ಕೊಂಡೆ. ಬಾಬಾ ಬರ್ತಾರೆ ಎಲ್ಲರನ್ನ ನಿರ್ವಾಣಧಾಮಕ್ಕೆ ಕರ್ಕೊಂಡು ಹೋಗೋದಿಕ್ಕೋಸ್ಕರ. ಮುಕ್ತಿಧಾಮಕ್ಕೆ ಹೋಗಿ ನಂತರ ಪಾರ್ಟ್ ಅನ್ನ ಮಾಡೋದಿಕ್ಕೆ ಸಾಕಾರದಲ್ಲಿ ಬರ್ಬೇಕಾಗ್ತದೆ. ವಾನಪ್ರಸ್ಥ ಸ್ಥಿತಿಯಂತೂ ಬಹಳಷ್ಟು ಆಗತ್ತೆ. ನಂತರ ಗುರುಗಳನ್ನ ಮಾಡ್ಕೊಳ್ತಾರೆ. ಇಂದಿನ ಕಾಲದಲ್ಲಿ ಚಿಕ್ಕ ಮಕ್ಕಳು ಕೂಡ ಅವರೂ ಕೂಡ ಗುರುಗಳನ್ನ ಮಾಡ್ಬಿಡ್ತಾರೆ. ನಂತರ ಗುರುಗಳ ದಕ್ಷಿಣೆಯನ್ನು ಸಿಗ್ತಾ ಹೋಗುತ್ತೆ. ಕ್ರಿಶ್ಚಿಯನ್ ಜನರು ಕೃಷ್ಣನೈಸ್ ಅನ್ನ ಮಾಡುವಂತ ಮಡಿಲಿಗೆ ತೆಗೆದುಕೊಳ್ತಾರೆ. ಆದ್ರೆ ಯಾರೂ ಕೂಡ ನಿರ್ವಾಣಧಾಮಕ್ಕೆ ಹೋಗೋಕೆ ಸಾಧ್ಯವಿಲ್ಲ. ಇದೆಲ್ಲರ ರಹಸ್ಯವನ್ನ ತಂದೆ ಕುಳಿತು ನಾವು ಮಕ್ಕಳಿಗೆ ತಿಳಿಸ್ಕೊಡ್ತಾರೆ. ಈಶ್ವರನೇ ಅಂತ್ಯದಲ್ಲಿ ಈಶ್ವರನೇ ಬಂದು ಇವುಗಳನ್ನ ತಿಳಿಸ್ತಾರೆ. ಪ್ರಾರಂಭದಿಂದ ಹಿಡಿದು ಎಲ್ಲವನ್ನ ತಿಳಿಸ್ತಾ ಬಂದಿದ್ದಾರೆ. ತಮ್ಮದೀಗ ಅಂತಿಮದು ಪಾತ್ರ ನಡೀತಾ ಇದೆ. ಸೃಷ್ಟಿಯ ಜ್ಞಾನವನ್ನ ಕೊಡ್ತಾ ಇದ್ದಾರೆ. ಈಶ್ವರ ಸ್ವಯಂ ಬಂದು ಆದಿ ಸನಾತನ ದೇವಿ ದೇವತಾ ಸ್ವರ್ಗದ ಸ್ಥಾಪನೆಯನ್ನ ಮಾಡ್ತಾ ಇದ್ದಾರೆ. ಇದರ ಹೆಸರೇ ಭಾರತ ಆಗಿದೆ. ಗೀತೆಯಲ್ಲಿ ಕೇವಲ ಶ್ರೀಕೃಷ್ಣನ ಹೆಸರನ್ನ ಹಾಕಿ ಬಹಳ ಗೊಂದಲ ಮಾಡ್ಬಿಟ್ಟಿದ್ದಾರೆ. ಇದು ಕೂಡ ಡ್ರಾಮಾ ಆಗಿದೆ, ಸೋಲು ಗೆಲುವಿನ ಆಟ ಆಗಿದೆ. ಇದರಲ್ಲಿ ಯಾವುದೇ ಸೋಲು ಗೆಲುವು ಹೇಗೆ ಆಗುತ್ತದೆ, ಇದು ತಂದೆ ಬಿಟ್ಟು ಬೇರೆ ಯಾರೂ ಕೂಡ ತಿಳಿಸಿಕೊಡಲು ಸಾಧ್ಯವಿಲ್ಲ.
ಬಾಬಾ ಹೇಳುತ್ತಾರೆ, ಈ ಲಕ್ಷ್ಮೀನಾರಾಯಣರಿಗೂ ಕೂಡ ಇದು ಗೊತ್ತಿಲ್ಲ, ನಾವು ಪುನಃ ಹೋಗಿ ಸೋಲ್ತಾ ಹೋಗ್ತೇವೆ ಅನ್ನೋದು ಗೊತ್ತಿರೋದಿಲ್ಲ. ಕೇವಲ ನೀವು ಬ್ರಾಹ್ಮಣರಿಗೆ ಮಾತ್ರ ಈ ಮಾತುಗಳು ಗೊತ್ತಿದೆ, ಶೂದ್ರರಿಗೂ ಕೂಡ ಇದೇನೂ ಗೊತ್ತೇ ಇಲ್ಲ. ತಂದೆನೇ ಬಂದು ನಿಮಗೆ ಬ್ರಾಹ್ಮಣರಿಂದ ದೇವತೆಗಳನ್ನಾಗಿ ಮಾಡ್ತಾ ಇದ್ದಾರೆ. ಹಂಸೋನ ಅರ್ಥವನ್ನ ಬಿಲ್ಕುಲ್ ಆಗಿ ಬೇರೆನೇ ಇದೆ. ನಾನ್ ಆತ್ಮದ ಆತ್ಮನೇ ಬೇರೆ, ಶರೀರನೇ ಬೇರೆ, ಅರ್ಥ ಬೇರೆ ಇದೆ. ಮನುಷ್ಯ ಇಲ್ಲದೆ ಏನೂ ಇಲ್ಲದೆ ಅರ್ಥ ಗೊತ್ತಿಲ್ಲದೆ ಏನು ಬರ್ತದೋ ಅದನ್ನ ಹೇಳ್ಬಿಡ್ತಾರೆ. ಈಗ ನಿಮ್ಗೆ ಗೊತ್ತಿದೆ ಹೇಗೆ ಕೆಳಗಿಳಿತಾ ಬಂದಿದ್ದೀರಿ, ಮತ್ತೆ ಈಗ ಪುನಃ ಏರ್ಬೇಕಾಗಿದೆ. ಈ ಜ್ಞಾನ ಈಗ ನೀವು ಮಕ್ಕಳಿಗೆ ಸಿಗ್ತಾ ಇದೆ ಡ್ರಾಮಾ ಅನುಸಾರ. ನಂತರ ಕಲ್ಪದ ನಂತರ ತಂದೆನೇ ಬಂದು ತಿಳಿಸ್ಕೊಡ್ತಾರೆ. ಯಾವುದೆಲ್ಲ ಧರ್ಮಸ್ಥಾಪಕರಿದ್ದಾರೆ ಅವರು ಬಂದು ಪುನಃ ತಮ್ಮ ಧರ್ಮವನ್ನ ತಮ್ಮ ಸಮಯಾನುಸಾರ ಸ್ಥಾಪನೆ ಮಾಡ್ತಾರೆ. ನಂಬರ್ವಾರ್ ಪುರುಷಾರ್ಥ ಅನುಸಾರ ಅಂತ ಹೇಳೋದಿಲ್ಲ. ನಂಬರ್ವಾರ್ ಸಮಯದ ಅನುಸಾರ ಬಂದು ತಮ್ಮ ತಮ್ಮ ಧರ್ಮ ಸ್ಥಾಪನೆಯನ್ನ ಮಾಡ್ತಾರೆ. ಒಂದು ತಂದೆನೇ ಬಂದು ತಿಳಿಸ್ತಾರೆ, ನಾನು ಹೇಗೆ ಬ್ರಾಹ್ಮಣ ನಂತರ ಚಂದ್ರವಂಶಿ ಸೂರ್ಯವಂಶಿ ಡಿನ್ಯಾಸ್ಟಿ ಸ್ಥಾಪನೆ ಮಾಡ್ತೇನೆ. ಈಗ ನೀವು ಜ್ಞಾನ ಸೂರ್ಯವಂಶಿಗಳು ಆಗಿದ್ದೀರಿ, ನಂತರ ವಿಷ್ಣು ವಂಶಾವಳಿಗಳು ಆಗುವಿರಿ. ಅಕ್ಷರ ಬಹಳ ಎಚ್ಚರಿಕೆಯಿಂದ ಬರಿಬೇಕಾಗಿದೆ, ಯಾವುದೇ ತಪ್ಪುಗಳು ನಿಮ್ಮಿಂದ ಆಗಬಾರದು. ಬಾಬಾ ಹೇಳುತ್ತಾರೆ, ಈಗ ನಿಮಗೆ ಗೊತ್ತಿದೆ ಈ ಜ್ಞಾನದ ಒಂದೊಂದು ಮಹಾವಾಕ್ಯ ರತ್ನ ವಜ್ರಗಳಾಗಿದ್ದಾವೆ. ಮಕ್ಕಳಲ್ಲೂ ತಿಳಿಸಿಕೊಡುವುದರಲ್ಲಿ ಬಹಳ ರಿಫೈನ್ ಬೇಕಾಗಿದೆ. ಕೆಲವರು ಮಾತುಗಳನ್ನ ಮರ್ತು ಬಿಡ್ತಾರೆ, ನಂತರ ರೈಟ್ ಮಾತುಗಳನ್ನ ತಿಳಿಸ್ಕೊಡ್ಬೇಕಾಗಿದೆ. ಎಲ್ಲದಕ್ಕಿಂತ ಬಹಳ ದೊಡ್ಡ ತಪ್ಪು ತಂದೆಯನ್ನ ಮರೆಯುವುದಾಗಿದೆ. ತಂದೆ ಆದೇಶವನ್ನ ಮಾಡ್ತಾರೆ, ನನ್ನೊಬ್ಬನನ್ನೇ ನೆನಪು ಮಾಡಿ, ಇದನ್ನು ಎಂದೂ ಕೂಡ ಮರೆಯಬಾರದಾಗಿದೆ. ತಂದೆ ಹೇಳ್ತಾರೆ, ನೀವು ನನ್ನದು ಇದು ಬಹಳ ಹಳೆಯ ಪ್ರಿಯತಮೇರು ನೀವಾಗಿರುವಿರಿ, ನೀವೆಲ್ಲ ಪ್ರಿಯತಮೇರಿಗೆ ನಾನೊಬ್ಬ ಪ್ರಿಯತಮನಾಗಿದ್ದೇನೆ. ಒಬ್ಬರು ಪರಸ್ಪರ ಮುಖವನ್ನ ನೋಡ್ಕೊಳ್ತಾ ಇರ್ತಾರೆ. ಇಲ್ಲೂ ಕೂಡ ಪ್ರಿಯತಮ ತಂದೆ ಒಬ್ಬರೇ ಆಗಿದ್ದಾರೆ. ನಾವೆಲ್ಲ ಎಷ್ಟು ಜನ ಪ್ರಿಯತಮೇರು ಆ ಪ್ರಿಯತಮನನ್ನ ನೆನಪು ಮಾಡ್ತೇವೆ. ಬಾಬಾ ಹೇಳ್ತಾರೆ, ಅನೇಕರನ್ನ ನೆನಪು ಮಾಡೋದು ಸಹಜ. ಹೇಗೆ ಅನೇಕರನ್ನು ನೆನಪು ಮಾಡ್ತೀರಿ? ಬಾಬಾ ಹೇಳ್ತಾರೆ, ಬಾಬಾ ನಮಗೆ ನೆನಪನ್ನ ಕೊಡಿಸ್ತಾ ಇದ್ದಾರೆ, ತಾವು ನಮಗೆ ನೆನಪನ್ನ ಮಾಡ್ತೀರಿ. ಅರೆ ನೆನಪಂತೂ ನೀವು ಮಾಡಬೇಕಾಗಿದೆ ಪತಿತರಿಂದ ಪಾವನ ಆಗೋದಿಕ್ಕೋಸ್ಕರ. ನಾನೇನು ಪತಿತನಾಗಿಲ್ಲ, ನಾನು ಯಾರನ್ನ ಕುಳಿತು ನೆನಪು ಮಾಡುವ ಅವಶ್ಯಕತೆ ಇಲ್ಲ ಅಂತ ಬಾಬಾ ಹೇಳ್ತಿದ್ದಾರೆ. ನಿಮ್ಮ ಕೆಲಸವೇ ಆಗಿದೆ ನೆನಪು ಮಾಡೋದು, ಏಕೆಂದ್ರೆ ಪಾವನರಾಗಬೇಕಾಗಿದೆ. ಯಾರು ಎಷ್ಟು ನೆನಪಿನಲ್ಲಿ ಇರ್ತಾರೆ, ಚೆನ್ನಾಗಿ ಸರ್ವಿಸ್ ಮಾಡ್ತಾರೆ, ಅವರಿಗೇನೆ ಎಲ್ಲವೂ ಧಾರಣೆ ಆಗತ್ತೆ. ನೆನಪಿನ ಯಾತ್ರೆ ಬಹಳ ಡಿಫಿಕಲ್ಟ್ ಆಗಿದೆ, ಇದರಲ್ಲಿಯೇ ಯುದ್ಧ ನಡೆಯತ್ತೆ. ಬಾಕಿ ಈ ರೀತಿಯೆಲ್ಲ 84 ಚಕ್ರವನ್ನ ನೀವು ಮರ್ತು ಬಿಟ್ಟಿದ್ದೀರಿ ಅಂತಲ್ಲ.
ಈ ಒಂದು ಕಿವಿಗಳು ಬಂಗಾರದ ಪಾತ್ರೆ ಆಗ್ಬೇಕಾಗಿದೆ. ಎಷ್ಟು ನೀವು ನೆನಪು ಮಾಡ್ತೀರಿ ಅಷ್ಟು ಧಾರಣೆ ಚೆನ್ನಾಗಿ ಆಗತ್ತೆ. ಇದರಲ್ಲಿ ಶಕ್ತಿ ಇರತ್ತೆ, ಅದರಿಂದ ಹೇಳಲಾಗತ್ತೆ ನೆನಪಿನಲ್ಲಿ ಹರಿತಾ ಬೇಕು. ಜ್ಞಾನದಿಂದ ಸಂಪಾದನೆ, ನೆನಪಿನಿಂದ ಸರ್ವಶಕ್ತಿಗಳು ನಂಬರ್ ವಾರ್ ಆಗಿ ಸಿಗತ್ತೆ. ಖಡ್ಗದಲ್ಲಿಯೂ ನಂಬರ್ ವಾರ್ ಹರಿತದ ವ್ಯತ್ಯಾಸ ಇದೆ. ಅಲ್ಲಿ ಅಂತೂ ಸ್ಥೂಲವಾದ ಮಾತಾಗಿದೆ. ಮುಖ್ಯ ಮಾತು ತಂದೆಯನ್ನೇ ನೆನಪು ಮಾಡಬೇಕು. ಜಗತ್ತಿನ ವಿನಾಶಕ್ಕಾಗಿ ಒಂದು ಆಟೋಮಿಕ್ ಬಾಂಬ್ ಎಲ್ಲವೂ ತಯಾರಿ ಆಗ್ತಾ ಇದೆ. ಆದ್ರೆ ಅದೇನೂ ಅಲ್ಲ, ಅದರೊಳಗಡೆ ಯಾವ ಸೈನ್ಯ ಕ್ಯಾಪ್ಟನ್ ಮುಂತಾದವುಗಳು ಬೇಕೇ ಇಲ್ಲ. ಬಾಬಾ ಹೇಳ್ತಾ ಇದ್ದಾರೆ ತಂದೆಯೊಬ್ಬರನ್ನೇ ನೆನಪು ಮಾಡಬೇಕು. ಇಂದಿನ ಕಾಲದಲ್ಲಿ ಏನೆಲ್ಲ ಮಾಡಲಾಗಿದೆ, ಏನು ವಹ ಅಲ್ಲೇ ಕುಳಿತು ಕುಳಿತಂತೆ ಬಾಂಬ್ಸ್ಗಳನ್ನ ಹಾಕ್ತಾರೆ. ನೀವು ಇಲ್ಲಿ ಕುಳಿತು ಕುಳಿತಂತೆ ರಾಜ್ಯವನ್ನ ಪಡ್ಕೊಳ್ತೀರಿ, ಆ ವಹ ಅಲ್ಲಿ ಹೋಗಿ ವಿನಾಶವನ್ನ ಮಾಡಿ ಬರ್ತೀರಿ. ನಿಮ್ಮದು ಜ್ಞಾನ ಮತ್ತು ಯೋಗ ನಂತರ ಸಾವು ಸಮಾನ ಈಕ್ವಲ್ ಆಗಿ ಬಿಡುತ್ತದೆ. ಇದು ಕೂಡ ಒಂದು ಆಟ ಆಗಿದೆ. ನೀವೆಲ್ಲ ಪಾತ್ರಧಾರಿಗಳಾಗಿದ್ದೀರಿ. ಭಕ್ತಿ ಮಾರ್ಗ ಪೂರ್ಣ ಆಗ್ತಾ ಇದೆ. ತಂದೆನೇ ಬಂದು ತಮ್ಮ ರಚನೆಯ ಆದಿ ಮಧ್ಯ ಅಂತ್ಯದ ಪರಿಚಯವನ್ನ ಕೊಡ್ತಾ ಇದ್ದಾರೆ. ಈಗ ತಂದೆ ಹೇಳ್ತಾರೆ, ವ್ಯರ್ಥದ ಮಾತು ನೀವು ಕೇಳಬಾರದು. ಆದ್ದರಿಂದ ಕೆಟ್ಟದನ್ನ ನೋಡ್ಬೇಡಿ, ಕೇಳಬೇಡಿ, ಮಾತನಾಡಬೇಡಿ. ಇದರ ಒಂದು ಚಿತ್ರವನ್ನ ಮಾಡಲಾಗಿದೆ. ಮುಂದೆ ಮಂಗಗಳೆಂದು ಚಿತ್ರ ಮಾಡಲಾಗಿತ್ತು ಹಿಂದಿನ ಕಾಲದಲ್ಲಿ. ಈಗ ಮನುಷ್ಯರದ್ದು ಮಾಡಿ ಕೂರಿಸಿದರೆ. ಏಕೆಂದ್ರೆ ಮುಖ ಮನುಷ್ಯರದ್ದು, ಆದ್ರೆ ಎಲ್ಲನೂ ಮಂಗನ ಸಮಾನ ಗುಣಲಕ್ಷಣಗಳು, ಅದರಿಂದ ಅದನ್ನ ಹೋಲಿಸಲಾಗ್ತದೆ. ಈಗ ನೀವು ಎಷ್ಟು ಸೈನ್ಯದವರಾಗಿದ್ದೀರಿ, ಶಿವಬಾಬನ ಮಕ್ಕಳಾಗಿದ್ದೀರಿ. ಮಂಗನಿಂದ ನೀವು ಮಂದಿರಕ್ಕೆ ಯೋಗ್ಯರು ಆಗ್ತಾ ಇರುವಿರಿ. ಎಲ್ಲಿಯ ಮಾತನ್ನ ಎಲ್ಲಿಗೆ ತೆಗೆದುಕೊಂಡು ಹೋಗ್ಬಿಟ್ಟಿದ್ದಾರೆ. ಈ ಒಂದು ಮಂಗ ಯಾವುದೇ ಪುಲ್ ಆದಿ ಅದನ್ನ ಕಟ್ಟಲು ಸಾಧ್ಯವಿಲ್ಲ. ಇದೆಲ್ಲವೂ ದಂತಕಥೆಗಳಾಗಿದೆ ಎಂದೂ ಕೂಡ ಯಾರೇ ಪ್ರಶ್ನೆ ಶಾಸ್ತ್ರಗಳು ನಿಮಗೆ ಒಪ್ತೀರಾ ಅಂತ ಕೇಳಿದ್ರೆ ಹೇಳಿ, ಈ ರೀತಿ ಯಾರು ಹೇಳ್ತಾರೆ ಶಾಸ್ತ್ರಗಳು ನಾವು ಒಪ್ಪೋದಿಲ್ಲ ಅಂತ ಯಾರು ಹೇಳಿದ್ದಾರೆ? ನಾವ್ ಎಲ್ಲರಿಗಿಂತ ಜಾಸ್ತಿ ಮಾನ್ಯತೆ ಮಾಡ್ತೇವೆ, ನೀವು ಕೂಡ ಇಷ್ಟು ಓದಿಲ್ಲ, ನಾವು ಓದಿದಷ್ಟು ಅಂತ ಹೇಳಬೇಕು. ಅರ್ಧ ಕಲ್ಪನಾ ಓದ್ತಾ ಬಂದ್ವಿ. ಸ್ವರ್ಗದಲ್ಲಿ ಶಾಸ್ತ್ರ ಭಕ್ತಿ ಯಾವುದೇ ವಸ್ತುಗಳು ಇರೋದಿಲ್ಲ. ಎಷ್ಟು ಸಹಜವಾಗಿ ಬಾಬಾ ತಿಳಿಸ್ತಾರೆ. ನಂತರ ತಂದೆ ಸಮಾನ ಆಗೋದಿಕ್ಕಾಗೋದಿಲ್ಲ. ನಾವು ಮಕ್ಕಳು ಆದಿಯ ಬಂಧನದ ಕಾರಣ ಎಲ್ಲಿಂದ ಎಲ್ಲಿ ಹೊರಟು ಹೋಗ್ತೇವೆ. ಇದು ಕೂಡ ಡ್ರಾಮಾ ಆಗಿದೆ. ಬಾಬಾ ಹೇಳ್ತಾ ಇದ್ದಾರೆ, 15 ದಿನ ಕೋರ್ಸ್ ಅನ್ನ ತೆಗೆದುಕೊಂಡು ನಂತರ ತಮ್ಮ ಸಮಾನರನ್ನಾಗಿ ಮಾಡುವಂತ ಸೇವೆಯಲ್ಲಿ ತಮ್ಮನ್ನ ತೊಡಗಿಸ್ಕೊಂಡ್ಬಿಡಿ. ಯಾವುದು ಒಳ್ಳೆ ಒಳ್ಳೆ ದೊಡ್ಡ ದೊಡ್ಡ ಸಿಟಿಗಳಿದಾವೆ, ಕ್ಯಾಪಿಟಲ್ ಮೇಲೆ ನೀವು ಮುತ್ತಿಗೆಯನ್ನ ಹಾಕ್ಬೇಕು. ನಂತರ ಆಗ ಎಲ್ಲ ಕಡೆ ಈ ಒಂದು ಆವಾಜ್ ಮೊಳಗತ್ತೆ. ದೊಡ್ಡ ಸಂಪಾದನೆ ಇಲ್ಲದೆ ಯಾರೂ ಕೂಡ ಶಬ್ದ ಮಾಡೋದಿಲ್ಲ. ಜೋರಾಗಿ ಮುತ್ತಿಗೆಯನ್ನ ಹಾಕಿದಾಗ ಬಹಳಷ್ಟು ಜನರು ಬಾಬನ ಮನೆಗೆ ಬರ್ತಾರೆ. ತಂದೆಯ ಡೈರೆಕ್ಷನ್ ಸಿಗ್ತಾ ಇರತ್ತೆ. ಅಚ್ಚಾ, मीठे मीठे सिकिलते बच्चों प्रति माता पिता बाप दादा का याद प्यार और गुड मॉर्निंग।
रूहानी बाप की रूहानी बच्चों को नमस्ते। हम रूहानी बच्चों की रूहानी बाप दादा को याद प्यार ಗುಡ್ ಮಾರ್ನಿಂಗ್, ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರದಲ್ಲಿ ಜ್ಞಾನ ಮತ್ತು ಯೋಗದಿಂದ ತಮ್ಮ ಬುದ್ಧಿಯನ್ನ ರಿಫೈನ್ ಮಾಡಿಕೊಳ್ಳಬೇಕು. ತಂದೆಯನ್ನ ಮರೆಯುವಂಥದ್ದು ಎಂದೂ ಆಗಬಾರದು. ಪ್ರಿಯತಮ ತಂದೆ ಪ್ರಿಯತಮೆಯರು ನೆನಪು ಮಾಡಬೇಕಾಗಿದೆ. ಬಂಧನ ಮುಕ್ತರಾಗಿ ತಮ್ಮ ಸಮಾನ ಮಾಡಿಕೊಳ್ಳುವಂತಹ ಸೇವೆಯನ್ನ ಮಾಡಬೇಕು. ಶ್ರೇಷ್ಠ ಪದವಿಯನ್ನ ಪಡೆದುಕೊಳ್ಳುವಂತಹ ಪುರುಷಾರ್ಥವನ್ನ ಮಾಡಬೇಕು. ಪುರುಷಾರ್ಥದಲ್ಲಿ ಎಂದೂ ಕೂಡ ಬೇಸರಗೊಳ್ಳಬಾರದು. ವರದಾನ: ಒಂದು ನಿಮಿಷದ ಏಕಾಗ್ರ ಸ್ಥಿತಿಯ ಮೂಲಕ ಶಕ್ತಿಶಾಲಿ ಅನುಭವ ಮಾಡುವಂತಹ ಏಕಾಂತವಾಸಿ ಆಗಿರಿ. ಏಕಾಂತವಾಸಿಗಳು ಆಗುವುದು ಎಂದರೆ ಯಾವುದೇ ಒಂದು ಶಕ್ತಿಶಾಲಿ ಸ್ಥಿತಿಯಲ್ಲಿ ತಮ್ಮನ್ನ ಸ್ಥಿತ ಮಾಡಿಕೊಳ್ಳೋದು. ಬಲೆ ಬೀಜರೂಪ ಸ್ಥಿತಿಯಲ್ಲಿ ಸ್ಥಿತರಾಗಿ ಬಿಡಿ, ಲೈಟ್ ಮೈಟ್ ಹೌಸ್ನ ಸ್ಥಿತಿಯಲ್ಲಿ ಸ್ಥಿತರಾಗಿ ಬಿಡಿ, ವಿಶ್ವಕ್ಕೆ ಲೈಟ್ ಮೈಟ್ ಕೊಡಿ. ಬಲೆ ಫರಿಸ್ತ ಆಗಿ ಸ್ಥಿತಿಯ ಮೂಲಕ ಬೇರೆಯವರನ್ನು ಅವ್ಯಕ್ತ ಸ್ಥಿತಿಯ ಅನುಭವ ಮಾಡಿಸಿರಿ. ಒಂದು ಸೆಕೆಂಡ್ ಅಥವಾ ಒಂದು ನಿಮಿಷ ಒಂದು ವೇಳೆ ಈ ಸ್ಥಿತಿಯಲ್ಲಿ ಏಕಾಗ್ರವಾಗಿ ಸ್ಥಿತರಾಗಿ ಬಿಟ್ಟಾಗ ಸ್ವಯಂ ಮತ್ತು ಅನ್ಯ ಆತ್ಮಗಳಿಗೆ ಬಹಳಷ್ಟು ಲಾಭದಾಯಕವಾಗಿ ಬಿಡುತ್ತದೆ. ಕೇವಲ ಇದರ ಒಂದು ಪ್ರಾಕ್ಟೀಸಿನ ಅವಶ್ಯಕತೆ ಇದೆ. ಸ್ಲೋಗನ್: ಬ್ರಹ್ಮಚಾರಿಗಳು ಯಾರೆಂದರೆ ಯಾರ ಪ್ರತಿ ಸಂಕಲ್ಪ ಮಾತಿನಲ್ಲಿ ಪವಿತ್ರತೆಯ ಪ್ರಕಂಪನಗಳು ಸಮಾವೇಶವಾಗಿರುತ್ತದೆಯೋ ಅವರೇ ಬ್ರಹ್ಮಚಾರಿಗಳು ಆಗಿದ್ದಾರೆ. ಒಳ್ಳೆಯದು. Thank you Baba. Om Shanti.